ಸ್ವತಂತ್ರದ ಮೊದಲ ಕಿಡಿ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಕನ್ನಡದಲ್ಲಿ ಪ್ರಬಲ ಭಾಷಣ. ಈ ವಿಡಿಯೋ ತಮಗೆ ಇಷ್ಟವಾದಲ್ಲಿ ಲೈಕ್, ಕಮೆಂಟ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ವೇದಿಕೆಯ ಮೇಲೆ ಉಪಸ್ಥಿತರಿರುವ ಎಲ್ಲ ಗಣ್ಯರಿಗೆ, ನನ್ನ ಪ್ರೀತಿಯ ಅಧ್ಯಾಪಕ ವೃಂದದವರಿಗೆ ಮತ್ತು ನನ್ನೆಲ್ಲ ಸ್ನೇಹಿತರಿಗೆ ನನ್ನ ಆತ್ಮೀಯ ನಮಸ್ಕಾರಗಳು. ಇಂದು ನಾನು ನಿಮ್ಮ ಮುಂದೆ ನಿಂತಿರುವುದು ಕೇವಲ ಒಬ್ಬ ವೀರರಾಣಿಯ ಕಥೆಯನ್ನು ಹೇಳುವುದಕ್ಕಲ್ಲ, ಬದಲಿಗೆ ನಮ್ಮ ದೇಶದ ಸ್ವಾತಂತ್ರ್ಯದ ಇತಿಹಾಸಕ್ಕೆ ಬೆಂಕಿ ಹಚ್ಚಿದ ಒಂದು ಅಗ್ನಿಜ್ವಾಲೆಯ ಕಥೆಯನ್ನು ಹೇಳಲು. ಆ ಜ್ವಾಲೆ ಬೇರಾರೂ ಅಲ್ಲ, ಆಕೆಯೇ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ. 1857ರ ಭಾರತದ ಮೊದಲ ಸ್ವಾತಂತ್ರ್ಯ ಸಂಗ್ರಾಮದ ಬಗ್ಗೆ ಮಾತನಾಡಿದಾಗ ನಮ್ಮ ಕಣ್ಣ ಮುಂದೆ ಬರುವ ಮೊದಲ ಚಿತ್ರವೆಂದರೆ ಬೆನ್ನಿಗೆ ಮಗುವನ್ನು ಕಟ್ಟಿಕೊಂಡು, ಕೈಯಲ್ಲಿ ಕತ್ತಿ ಝಳಪಿಸುತ್ತಾ ಕುದುರೆಯ ಮೇಲೆ ರಣರಂಗದಲ್ಲಿ ಧುಮುಕಿದ ವೀರ ಮಹಿಳೆಯದು. ಸ್ವಾತಂತ್ರ್ಯ ಎಂಬ ಪದಕ್ಕೆ ಹೊಸ ಅರ್ಥ ಕೊಟ್ಟ ಧೀಮಂತ ವ್ಯಕ್ತಿತ್ವ ಅದು. ಅವರ ಜೀವನ ಕೇವಲ ಯುದ್ಧ ಮತ್ತು ಶೌರ್ಯಕ್ಕೆ ಮಾತ್ರ ಸೀಮಿತವಾಗಿರಲಿಲ್ಲ. ಅದು ನ್ಯಾಯ, ಸ್ವಾಭಿಮಾನ ಮತ್ತು ಮಾತೃಭೂಮಿಗೆ ನೀಡಿದ ಅತ್ಯುನ್ನತ ತ್ಯಾಗದ ಸಂಕೇತವಾಗಿತ್ತು. ಲಕ್ಷ್ಮೀಬಾಯಿ ಅವರ ನಿಜವಾದ ಹೆಸರು ಮಣಿಕರ್ಣಿಕಾ ಥಾಂಬೆ. 1828ರ ನವೆಂಬರ್ 19ರಂದು ವಾರಣಾಸಿಯಲ್ಲಿ ಜನಿಸಿದರು. ಬಹುತೇಕ ಹೆಣ್ಣು ಮಕ್ಕಳು ಅಡುಗೆ ಮನೆ, ಸಂಸಾರ ಕಲಿಕೆಗಳಲ್ಲಿ ನಿರತರಾಗಿದ್ದ ಆ ಕಾಲದಲ್ಲಿ ಮನು ತನ್ನ ತಂದೆಯಿಂದ ಶಸ್ತ್ರಾಸ್ತ್ರಗಳ ಬಳಕೆ, ಕುದುರೆ ಸವಾರಿ ಮತ್ತು ಯುದ್ಧ ತಂತ್ರಗಳನ್ನು ಕಲಿತರು. ಬಾಲ್ಯದಿಂದಲೇ ಅವರು ಅನ್ಯಾಯದ ವಿರುದ್ಧ ಧ್ವನಿ ಎತ್ತುವ ಮನೋಭಾವ ಹೊಂದಿದ್ದರು. 14ನೇ ವಯಸ್ಸಿನಲ್ಲಿ ಝಾನ್ಸಿಯ ಮಹಾರಾಜ ಗಂಗಾಧರ್ ರಾವ್ ನೆವಾಳ್ಕರ್ ಅವರೊಂದಿಗೆ ವಿವಾಹವಾದರು. ಮದುವೆ ನಂತರ ಲಕ್ಷ್ಮೀಬಾಯಿ ಎಂಬ ಹೆಸರನ್ನು ಪಡೆದರು. ಇಲ್ಲಿಗೆ ಮಣಿಕರ್ಣಿಕಾ ಝಾನ್ಸಿಯ ರಾಣಿಯಾಗಿ ಪರಿವರ್ತನೆಯಾದರು. 1853ರಲ್ಲಿ ಮಹಾರಾಜ ಗಂಗಾಧರ್ ರಾವ್ ನಿಧನರಾದರು. ಅದಕ್ಕೂ ಮೊದಲು ದಂಪತಿಗಳಿಗೆ ಜನಿಸಿದ ಮಗು ಕೇವಲ 4 ತಿಂಗಳಲ್ಲಿ ಮರಣ ಹೊಂದಿತ್ತು. ಈ ಕಾರಣದಿಂದಾಗಿ ಮಹಾರಾಜರು ನಿಧನರಾಗುವ ಮೊದಲು ದಾಮೋದರ್ ರಾವ್ ಎಂಬ ಮಗುವನ್ನು ದತ್ತು ಪಡೆದರು.
British governor general Lord Dalhousie ಜಾರಿಗೆ ತಂದ ದತ್ತು ಮಕ್ಕಳಿಗೆ ಹಕ್ಕಿಲ್ಲ, ಡಾಕ್ಟ್ರಿನ್ ಆಫ್ ಲ್ಯಾಪ್ಸ್ ಎಂಬ ಕ್ರೂರ ಕಾನೂನು ಝಾನ್ಸಿಯ ಮೇಲೆ ಕತ್ತಲೆಯನ್ನು ಕವಿಯುವಂತೆ ಮಾಡಿತು. ಈ ಕಾನೂನಿನ ಪ್ರಕಾರ ರಾಜನಿಗೆ ಸ್ವಂತ ಜೈವಿಕ ಮಗುವಿಲ್ಲದಿದ್ದರೆ ಆ ರಾಜ್ಯವು ಬ್ರಿಟಿಷರ ಆಡಳಿತಕ್ಕೆ ಸೇರುತ್ತದೆ. ಬ್ರಿಟಿಷರ ಆದೇಶವನ್ನು ಲಕ್ಷ್ಮೀಬಾಯಿ ದಿಟ್ಟವಾಗಿ ವಿರೋಧಿಸಿದರು. ಅವರು ಮೊಳಗಿಸಿದ ಯುದ್ಧ ಘೋಷಣೆ ಇಂದಿಗೂ ಇತಿಹಾಸದಲ್ಲಿ ಜೀವಂತವಾಗಿದೆ. ನಾನು ನನ್ನ ಝಾನ್ಸಿಯನ್ನು ಯಾರಿಗೂ ಕೊಡುವುದಿಲ್ಲ, ಮೈ ಝಾನ್ಸಿ ನಹಿ ದೂಂಗಿ. ರಾಣಿ ಯುದ್ಧಕ್ಕೆ ಸಿದ್ಧರಾದರು. ಅವರು ಝಾನ್ಸಿ ಸೈನ್ಯವನ್ನು ಮರುಸಂಘಟಿಸಿದರು. ಮಹಿಳೆಯರನ್ನು ಒಳಗೊಂಡ ಪ್ರತ್ಯೇಕ ದುರ್ಗದಳ ಎಂಬ ಪಡೆಯನ್ನು ರಚಿಸಿದರು. ಈ ಸಮಯದಲ್ಲಿ ರಾಣಿ ಲಕ್ಷ್ಮೀಬಾಯಿ ಕೇವಲ 29 ವರ್ಷ ಯುವತಿಯಾಗಿದ್ದರು. ಅವರ ಸಂಕಲ್ಪದಿಂದ ಝಾನ್ಸಿಯ ಪ್ರತಿಯೊಬ್ಬ ಪ್ರಜೆಯೂ ಹುಲಿಗಳಂತೆ ಬದಲಾದರು. ಬ್ರಿಟಿಷರ ದಬ್ಬಾಳಿಕೆ ವಿರುದ್ಧ ಭಾರತಾದ್ಯಂತ ಮೊದಲು ಸಿಡಿದೆದ್ದು 1857ರಲ್ಲಿ ಈ ಹೋರಾಟಕ್ಕೆ ಝಾನ್ಸಿ ಕೇಂದ್ರ ಬಿಂದುವಾಯಿತು. ಬ್ರಿಟಿಷ್ ಸೇನಾಪತಿ ಸರ್ ಹ್ಯೂಗ್ ರೋಸ್ ಬೃಹತ್ ಸೈನ್ಯದೊಂದಿಗೆ ಝಾನ್ಸಿ ಕೋಟೆಯನ್ನು ಸುತ್ತುವರಿದ. ರಾಣಿ ಸ್ವತಃ ಕೋಟೆಯ ರಕ್ಷಣೆಯ ನೇತೃತ್ವ ವಹಿಸಿದರು. ಅವರ ಯುದ್ಧತಂತ್ರ, ಶಸ್ತ್ರಾಸ್ತ್ರಗಳ ಬಳಕೆ ಮತ್ತು ಧೈರ್ಯವನ್ನು ನೋಡಿ ಸ್ವತಃ ಶತ್ರುಗಳೇ ಬೆರಗಾದರು. ಪರಿಸ್ಥಿತಿ ಕೈ ಮೀರುತ್ತಿದ್ದಾಗ ರಾಣಿ ತನ್ನ ದತ್ತು ಪುತ್ರ ದಾಮೋದರ ರಾವ್ನನ್ನು ಬೆನ್ನಿಗೆ ಕಟ್ಟಿಕೊಂಡು ತನ್ನ ಪ್ರೀತಿಯ ಕುದುರೆ ಬಾದಲ್ ಮೇಲೆ ಸವಾರಿ ಮಾಡಿ ಕೋಟೆಯಿಂದ ಜಿಗಿದು ಹೊರಬಂದರು. ಇದು ಇತಿಹಾಸದಲ್ಲಿ ದಾಖಲಾದ ಅತ್ಯಂತ ರೋಮಾಂಚಕ ಘಟನೆ. ಝಾನ್ಸಿಯನ್ನು ಬಿಟ್ಟು ಹೊರಬಂದ ರಾಣಿ ತಾತ್ಯಾ ಟೋಪಿಯವರೊಂದಿಗೆ ಸೇರಿಕೊಂಡು ಗ್ವಾಲಿಯರ್ ಕೋಟೆಯನ್ನು ವಶಪಡಿಸಿಕೊಂಡರು. ಇದು ಬ್ರಿಟಿಷರಿಗೆ ದೊಡ್ಡ ಆಘಾತವಾಗಿತ್ತು. ಗ್ವಾಲಿಯರ್ ಯುದ್ಧದ ಸಂದರ್ಭದಲ್ಲಿ 1858ರ ಜೂನ್ 18ರಂದು ರಾಣಿ ಲಕ್ಷ್ಮೀಬಾಯಿ ತಮ್ಮ ಕೊನೆಯ ಉಸಿರನ್ನು ಎಳೆದರು. ಶತ್ರುಗಳ ಕೈಗೆ ಸಿಗಬಾರದು ಎಂಬುದು ಅವರ ಕೊನೆಯ ಆಸೆಯಾಗಿತ್ತು ಮತ್ತು ಅವರು ಅದನ್ನು ನೆರವೇರಿಸಿದರು. ಅವರು ನಿಜವಾದ ಅರ್ಥದಲ್ಲಿ ಅಗ್ನಿಜ್ವಾಲೆಯಂತೆ ಆಕಾಶಕ್ಕೆ ಹಾರಿದರು.
ಸ್ನೇಹಿತರೆ, ರಾಣಿ ಲಕ್ಷ್ಮೀಬಾಯಿ ಕೇವಲ ಝಾನ್ಸಿಯ ರಕ್ಷಣೆಗಾಗಿ ಹೋರಾಡಲಿಲ್ಲ. ಅವರು ಸ್ವಾಭಿಮಾನ ಮತ್ತು ಸ್ತ್ರೀ ಶಕ್ತಿಯ ಸಂಕೇತವಾಗಿ ಇತಿಹಾಸದಲ್ಲಿ ನಿಂತಿದ್ದಾರೆ. ಅಧಿಕಾರ ಮತ್ತು ನ್ಯಾಯಕ್ಕಾಗಿ ಹೋರಾಡಲು ಲಿಂಗಭೇದವಿಲ್ಲ. ಮಾತೃಭೂಮಿಯ ಮುಂದೆ ವೈಯಕ್ತಿಕ ಸುಖ ಮತ್ತು ಆರಾಮ ಏನೂ ಇಲ್ಲ. ಆಶ್ಚರ್ಯವೆಂದರೆ, ರಾಣಿಯ ಅಪ್ರತಿಮ ಧೈರ್ಯವನ್ನು ಅವರ ಶತ್ರುಗಳೇ ಹೊಗಳಿದರು. ಸ್ವತಃ ಸರ್ ಹ್ಯೂಗ್ ರೋಸ್ ಭಾರತದ ಮೊದಲ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಹೋರಾಡಿದವರಲ್ಲಿ ರಾಣಿ ಲಕ್ಷ್ಮೀಬಾಯಿ ಅತ್ಯಂತ ಧೈರ್ಯಶಾಲಿ ಮತ್ತು ಉತ್ತಮ ನಾಯಕಿ ಎಂದು ಹೇಳಿಕೆ ನೀಡಿದ. ಶತ್ರುವಿನ ಪ್ರಶಂಸೆಯೇ ಆಕೆಯ ಶೌರ್ಯಕ್ಕೆ ಕಿರೀಟಪ್ರಾಯ. ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಅವರು ಕೇವಲ ಇತಿಹಾಸದ ಪಾತ್ರವಲ್ಲ, ಅವರು ಇಂದಿನ ಪ್ರತಿ ಹೆಣ್ಣು ಮಗು ಮತ್ತು ಗಂಡು ಮಗುವಿಗೆ ಸ್ಫೂರ್ತಿ. ನಾವು ತಂತ್ರಜ್ಞಾನ, ವಿಜ್ಞಾನ ಮತ್ತು ಶಿಕ್ಷಣದ ಯುಗದಲ್ಲಿದ್ದೇವೆ. ನಮ್ಮ ಝಾನ್ಸಿ, ನಮ್ಮ ಕರ್ನಾಟಕ, ನಮ್ಮ ಭಾರತ ಇವುಗಳನ್ನು ರಕ್ಷಿಸಲು ಇಂದು ಕತ್ತಿಯ ಅಗತ್ಯವಿಲ್ಲ. ಬದಲಿಗೆ ಶ್ರಮ, ಪ್ರಾಮಾಣಿಕತೆ ಮತ್ತು ಜ್ಞಾನದ ಅಗತ್ಯವಿದೆ. ರಾಣಿ ಲಕ್ಷ್ಮೀಬಾಯಿ ಅವರ ತ್ಯಾಗಕ್ಕೆ ಗೌರವ ಸಲ್ಲಿಸೋಣ. ನ್ಯಾಯ, ಸತ್ಯ ಮತ್ತು ಸ್ವಾತಂತ್ರ್ಯದ ದಾರಿಯಲ್ಲಿ ಮುನ್ನಡೆಯೋಣ. ವಂದೇ ಮಾತರಂ. ಜೈ ಹಿಂದ್. ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಅವರಿಗೆ ಜಯವಾಗಲಿ.